ಎಲ್ಲರಿಗೂ ಅರ್ಗಲಾ ಸ್ತೋತ್ರದ ಮುಂದಿನ ಶ್ಲೋಕವನ್ನು ಅಧ್ಯಯನ ಮಾಡೋಣ. ಮಹಿಷಾಸುರ ನಿರ್ನಾಶ ವಿಧಾತ್ರಿವರದೇ ನಮಃ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಮಹಿಷಾಸುರನನ್ನು ನಾಶ ಮಾಡಿದಂಥವಳೇ, ವರಧಾತೃವೇ, ವರಗಳನ್ನು ಕೊಡುವಂತಹವಳೇ, ಅಮ್ಮ ರೂಪವನ್ನು ಕೊಡು, ಜಯವನ್ನು ಕೊಡು, ಯಶಸ್ಸನ್ನು ಕೊಡು, ಹಾಗೆ ನನ್ನ ಶತ್ರುಗಳನ್ನು ನಾಶ ಮಾಡು ಅಂತ ಹೇಳುವಂಥದ್ದು. ಮುಂದಿನ ಶ್ಲೋಕ ವಂದಿತಾಂಘ್ರಿಯುಗೇ ದೇವಿ ಸರ್ವಸೌಭಾಗ್ಯದಾಯಿನಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ನಮಸ್ಕರಿಸಲ್ಪಡುವಂತಹ ಪಾದಗಳನ್ನು ಉಳ್ಳಂತವಳೇ ನೀನು ದೇವಿ ಜಗನ್ಮಾತೆಯೇ, ಜಗತ್ಸೃಷ್ಟಿಕಾರಣಳಾದ ನೀನು, ನಿನ್ನ ಪಾದಗಳನ್ನು ನಾನು ವಂದಿಸುತ್ತೇನೆ. ಸಕಲ ಸೌಭಾಗ್ಯವನ್ನು ಕೊಡುವಂತಹವಳೇ, ನನಗೆ ರೂಪವನ್ನು ಕೊಡು, ಜಯವನ್ನು ಕೊಡು, ಯಶಸ್ಸನ್ನು ಕೊಡು, ಹಾಗೂ ನನ್ನನ್ನು ಯಾರು ದ್ವೇಷ ಮಾಡ್ತಾರೋ ಅವರನ್ನು ನಾಶ ಮಾಡು ಅಂತ ಹೇಳುವಂಥದ್ದು. ರಕ್ತ ಬೀಜವಧೇ ದೇವಿ ಚಂಡಮುಂಡ ವಿನಾಶಿನಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ರಕ್ತ ಬೀಜ ನನ್ನ ಸಂಹಾರ ಮಾಡಿದಂಥವಳೆ, ರಕ್ತಬೀಜನಿಂದ ಹುಟ್ಟಿದಂತಹ ಹಲವರು ರಾಕ್ಷಸರನ್ನ ಸಂಹಾರ ಮಾಡಿದಂಥವಳೆ, ಚಂಡಮುಂಡರನ್ನ ನಾಶ ಮಾಡಿದಂತಹವಳೆ, ರೂಪವನ್ನು ಕೊಡು, ಜಯವನ್ನು ಕೊಡು, ಯಶಸ್ಸನ್ನು ಕೊಡು, ಹಾಗೂ ಶತ್ರುಗಳನ್ನು ನಾಶ ಮಾಡುವಂತ. ಹೊರಗಡೆ ಶತ್ರುಗಳಿರಲಿ, ಒಳಗಡೆ ಶತ್ರುಗಳನ್ನೂ ಕೂಡ ನಾಶ ಮಾಡು, ಅರಿಷಡ್ವರ್ಗಗಳಾಗಿರುವಂತಹ ಆ ಶತ್ರುಗಳನ್ನು ನಾಶ ಮಾಡು ಅಂತ ಹೇಳುವಂತಹ ಈ ಶ್ಲೋಕಗಳು ನಮಗೆ ದೇವಿಯ ಅನುಗ್ರಹವನ್ನು ಕಲ್ಪಿಸಿಕೊಡುವಂತಹ ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ ನಮಗೆ ತೋರ್ಪಡುತ್ತವೆ. ಆದ್ದರಿಂದ ಸಪ್ತಶತಿಯನ್ನು ನಾವು ಕಲಿಯಲು ಪ್ರಾರಂಭ ಮಾಡೋಣ. ನಿಮಿಷವೂ ವ್ಯರ್ಥ ಮಾಡದೆ ಕಲಿಯಲು ಪ್ರಾರಂಭ ಮಾಡೋಣ. ಧನ್ಯವಾದಗಳು. ಮುಂದಿನ ವಿಡಿಯೋದಿಂದ ಮತ್ತೆ ಸಿಗೋಣಂತೆ.